ಕುಮಟಾ ತಾಲೂಕಿನ ಹಳಕಾರನ ಮಾವಿನ ಕೆರೆಯಲ್ಲಿ ಈಜಲು ಹೋದ ಹಳದಿಪುರ ಮೂಲದ ಯುವಕನೋರ್ವ ಕೆರೆಯಲ್ಲಿ ಮುಳುಗಿ ಮೃತಪಟ್ಟ ಘಟನೆ ನಡೆದಿದೆ.
ಕುಮಟಾ ತಾಲೂಕಿನ ಹಳಕಾರದ ಶ್ರೀ ಜಟಗೇಶ್ವರ ದೇವಸ್ಥಾನ ಬಳಿಯ ಮಾವಿನ ಕೆರೆಯಲ್ಲಿ ಪಾಚಿ ಬೆಳೆದು ಕೆಸರು ತುಂಬಿದೆ. ಆ ಕೆರೆಯಲ್ಲಿ ಬಂದು ಈಜುವವರ ಸಂಖ್ಯೆ ಇತ್ತೀಚೆಗೆ ಜಾಸ್ತಿಯಾಗಿದೆ. ಯಾರೋ ಯುವಕರು ಇತ್ತೀಚೆಗೆ ಈ ಕೆರೆಯ ಬಗ್ಗೆ ರೀಲ್ಸ್ ಮಾಡಿ ಹರಿಬಿಟ್ಟಿದ್ದರಿಂದ ಸ್ಥಳೀಯರಿಗಿಂತಲೂ ಹೊರಭಾಗದಿಂದ ಬರುವ ಯುವಕರ ಸಂಖ್ಯೆಯೇ ಜಾಸ್ತಿಯಾಗಿದೆ. ಸೋಮವಾರ ಕೂಡ ಸ್ನೇಹಿತರ ಜೊತೆಗೆ ಬಂದ ಹಳದಿಪುರದ ಮೂಲದ ಯುವಕನೋರ್ವ ಈಜುವಾಗ ಕೆರೆಯಲ್ಲಿ ಮುಳುಗಿ ಹೋಗಿದ್ದಾನೆ. ಎಷ್ಟೊತ್ತಾದರೂ ಈತ ಮೇಲಕ್ಕೆ ಬಾರದ ಹಿನ್ನೆಲೆಯಲ್ಲಿ ಅವನ ಜೊತೆಗೆ ಈಜಾಡುತ್ತಿದ್ದ ಸ್ನೇಹಿತರು ಭಯಗೊಂಡು ಸ್ಥಳೀಯರಿಗೆ ಮಾಹಿತಿ ನೀಡಿದ್ದಾರೆ. ಬಳಿಕ ಪೊಲೀಸರಿಗೂ ಮಾಹಿತಿ ನೀಡಲಾಗಿದೆ. ಸ್ಥಳಕ್ಕಾಗಮಿಸಿದ ಕುಮಟಾ ಠಾಣಾ ಪೊಲೀಸರು ಅಗ್ನಿಶಾಮಕ ದಳದ ನೆರವಿನಿಂದ ಕೆರೆಯ ಅಡಿಭಾಗದ ಕೆಸರಿನಲ್ಲಿ ಹೂತು ಬಿದ್ದ ಶವವನ್ನ ಪತ್ತೆ ಮಾಡಿ ಮೇಲಕ್ಕೆ ತಂದಿದ್ದಾರೆ. ಹಳದಿಪುರ ನಿವಾಸಿ 29 ವರ್ಷದ ನೀಲೇಶ್ ನಾಯ್ಕ್ ಎಂದು ಗುರುತಿಸಲಾಗಿದೆ. ಶವವನ್ನು ತಾಲೂಕಾ ಆಸ್ಪತ್ರೆಯ ಶವಾಗಾರಕ್ಕೆ ಸಾಗಿಸಿ ಮರಣೋತ್ತರ ಪರೀಕ್ಷೆಯ ಬಳಿಕ ಕುಟುಂಬಸ್ಥರಿಗೆ ಶವವನ್ನು ಹಸ್ತಾಂತರಿಸಲಾಗಿದೆ. ಯುವಕನ ಶವ ನೋಡಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಈ ಬಗ್ಗೆ ಕುಮಟಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಮೃತ ಯುವಕನ ಜೊತೆ ಈಜಲು ಹೋದ ಸ್ನೇಹಿತರನ್ನು ಪೊಲೀಸರು ವಿಚಾರಣೆ ನಡೆಸಿರುವ ಮಾಹಿತಿ ಇದೆ. Canara Plus News, Kumta.